ಗ್ಯಾರಂಟಿ ಸರ್, ಅಭಿವೃದ್ಧಿ ಯೋಜನೆ ಕುಂಠಿತವಾಗ್ತದೆ, ಬಿಜೆಪಿ ಪದೇ ಪದೇ ಹೇಳ್ತಾ ಇದ್ದಾರೆ ಸರ್. ಈ ಒಂದು ವಿಷಯದ
ಅಲ್ಲಿ ಈಗ ಈಗ ನೋಡಾಕತ್ತೀವಲ್ಲ ನಾವು ನಾವು ಹೇಳೋದು ಬೇಡ, ಕಾಂಗ್ರೆಸ್ ಶಾಸಕರು ಮಾತಾಡೋಕೆ ಚಾಲು ಮಾಡ್ಯಾರ. ಒಂದು ಪೈಸೆ ಸಿಗ್ತಾ ಇಲ್ಲ, ನಮ್ಗೆ ಯಾವುದೂ ಅಭಿವೃದ್ಧಿ ಆಗ್ತಾ ಇಲ್ಲ, ನಾವೆಲ್ಲ ಭಾಳಷ್ಟು ಸಮಸ್ಯೆ ಆಗಿದೆ, ಜನರು ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ ನಾವು ಪ್ರತಿಪಕ್ಷರು ಹೇಳೋದು ಬೇಡ, ಕಾಂಗ್ರೆಸ್ಸಿನ ಶಾಸಕರು ಹೇಳಕ್ಕೆ ಚಾಲು ಮಾಡಿರಲ್ಲ. ಇದರ ಅರ್ಥ ಏನಾಗತ್ತೆ? ಗ್ಯಾರಂಟಿ ಐವತ್ತು ಅರವತ್ತು ಸಾವಿರ ಕೋಟಿ ಅದಕ್ಕೆ ಹೋಗ್ತಾ ಇದೆ, ಮತ್ತು ಅಭಿವೃದ್ಧಿಗೆ ಎಲ್ಲಿ ಸಿಗ್ತದೆ ಹಣ? ಈಗ ಸಮಾಧಾನ ಮಾಡೋಕೆ ಈಗ ಎಮ್ ಎಲ್ ಎಗಳು ಭಾಳ ಮಾತಾಡಕತ್ತಾರೆ ಅಂಥೇಳಿ ಐವತ್ತೈದು ಕೋಟಿ ಡಿಕ್ಲೇರ್ ಮಾಡಿದ್ದಾರೆ. ಆದರೆ ಆ ಡಿಕ್ಲೇರ್ ಮಾಡಿದ್ದು ಯಾವಾಗ ರಿಲೀಸ್ ಆಗ್ತದೆ, ಯಾವಾಗ ವರ್ಕ್ ಆರ್ಡರ್ ಕೊಡ್ತಾರೋ, ಅಷ್ಟರೊಳಗೆ ಇಲೆಕ್ಷನ್ ಬರ್ತದೋ ಗುರ್ತಿಲ್ಲ. ಸುಮ್ಮನೆ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ ನಡೀತಾ ಇದೆ.
ಸರ್, ಸರ್ಕಾರ ಉರುಳುತ್ತಾ ಕಾಂಗ್ರೆಸ್ ಸರ್ಕಾರ? ಯಾಕಂದ್ರೆ ಪದೇ ಪದೇ ಕೈಚಾಟ ಆಗ್ತಾ ಇದೆ.
ನೋಡ್ರಿ, ಇದು ಕಾಂಗ್ರೆಸ್ ಸರ್ಕಾರ ಭಾಳ ದಿವಸ ಹೋಗುವುದಿಲ್ಲ, ಕ್ಲಿಯರ್ ಹೇಳ್ತೀನಿ.
ನಾವು ತಾವು
ಇನ್ ಫೈಟಿಂಗ್ ನಡೆದ, ಮುಖ್ಯಮಂತ್ರಿ ಮುಂದುವರಿಬೇಕು ಬೇಡೋ, ಡಿ ಕೆ ಶಿವಕುಮಾರು ನಾ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಇನ್ ಫೈಟಿಂಗ್ ಸ್ಟಾರ್ಟ್ ಆಗಿದೆ, ಪ್ರಾಕ್ಸಿ ವಾರ್ ಸ್ಟಾರ್ಟ್ ಆಗಿದೆ. ಅದು ಯಾವಾಗ ಅದು ದೀರ್ಘಕ್ಕೆ ಹೋಗ್ತದೆ, ಯಾವ ಸಂದರ್ಭದಲ್ಲಿ ಕೊಲ್ಯಾಪ್ಸ್ ಆಗ್ತದೆ ಸರ್ಕಾರ ಹೇಳಲಿಕ್ಕೆ ಬರೋದಿಲ್ಲ. ಇದೇನು ಐದು ವರ್ಷ ಕಂಪ್ಲೀಟ್ ಮಾಡೋದಿಲ್ಲ.
ಸರ್, ತಾವು ಹೇಳಿದರೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಬರ್ತಾ ಇದೆ, ಬರೋದಕ್ಕೆ ಸಜ್ಜಾಗಿದ್ದಾರೆ ಅಂತ, ಯಾರು ಬರ್ತಾ ಇದ್ದಾರೆ ಏನೇ ಅಂತ?
ನೋಡ್ರಿ, ಭಾಳ ನೋಡ್ರಿ ಭಾಳ ಜನ ಮಾತಾಡ್ತಾರೆ ಶಾಸಕರು, ನಾವು ಆಪರೇಷನ್ ಕಮಲ ಮಾಡೋಕ್ಕೆ ಹೋಗೋದಿಲ್ಲ. ಅದಕ್ಕಾಗಿ ಈಗ ನಾವೇನೋ ಮಾಡೋಕೆ ಹೋದ್ರೆ ಇಷ್ಟೊಂದು ಸರ್ಕಾರ ಬಿದ್ದೋಕಿತ್ತು, ನಾವೇನೂ ಮಾಡೋಕೆ ಹೋಗಿಲ್ಲ. ಆದರೆ ಅವರೇ ಅವರೇ ಗುದ್ದಾಡಿ ಯಾವಾಗ ಹೊರಗೆ ಬರ್ತಾರೋ ಗುರ್ತಿಲ್ಲ. ಆ ರೀತಿ ಪರಿಸ್ಥಿತಿ ಒಂದು ನಿರ್ಮಾಣ ಆಗಿದೆ.
ಸರ್, ಕೊನೆಯದಾಗಿ ಸಿ ಎಂ ಅವ್ರಿಗೆ ಏನು ಸಲಹೆ ಹೇಳಕ್ಕೆ ಇಷ್ಟಪಡ್ತೀರಂತ ನಮ್ಮ ವಿರೋಧ ಪಕ್ಷದವರು?
ಆಡಳಿತದಲ್ಲಿ ಬಿಗಿ ಕಳ್ಕೊಂಡಿದ್ದಾರೆ, ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ, law and order situation worst ಆಗಿದೆ, ಮತ್ತು ಪ್ರತಿಪಕ್ಷದ ಮೇಲೆ ಸುಳ್ಳು ಕೇಸುಗಳು ಹಾಕುವಂಥದ್ದು ಸ್ಟಾರ್ಟ್ ಆಗಿದೆ. ಈಗ ಬೈರತಿ ಸುರೇಶ್ ಇವರು ನಮ್ಮ ಬಸವರಾಜ್ ಅವ್ರ ಮೇಲೆ ಅವ್ರು ದೂರು ಕೊಡದೇ ಇದ್ದಾಗೂ ಸಹಿತ ಅವ್ರ ಮೇಲೂ ಕೇಸ್ ಹಾಕ್ತಾರೆ, ಅವ್ರನ್ನೂ ಅಕ್ಯೂಸ್ ಮಾಡ್ತಾರೆ, ಅರೆಸ್ಟ್ ಮಾಡುವಂಥದ್ದು ಇವೆಲ್ಲ ಸ್ಟಾರ್ಟ್ ಆಗಿದ್ದಾವೆ. ಇಂದ ಹ್ಯಾರಾಸ್ಮೆಂಟು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮೇಲೆ, ಅದರಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಭಾಳಷ್ಟು ತೊಂದರೆ, ಹ್ಯಾರಾಸ್ಮೆಂಟು ಈ ಸರ್ಕಾರದ ನಡೀತಾ ಇದೆ ಮತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕೊಲ್ಯಾಪ್ಸ್ ಆಗಿದೆ.
Okay sir, thank you sir.